ಅದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಕುಡಿಯುವ ನೀರಿನ ಯೋಜನೆ ಪ್ರತಿಯೊಂದು ಮನೆಗೂ ಕುಡಿಯುವ ನೀರು ಕೊಡುವ ಮನೆ ಮನೆ ಗಂಗೆ ಪ್ರಾಯೋಗಿಕವಾಗಿ ಗ್ರಾಮದಲ್ಲಿ ಮಾಡಲಾಗಿದ್ದ ಯೋಜನೆ ಆದರೆ ಗುತ್ತಿಗೆದಾರರ ಬೇಜವಾಬ್ದಾರಿ ಹಾಗೂ ಕಳಪೆ ಕಾಮಗಾರಿಯಿಂದ ಇತ್ತ ಗ್ರಾಮದ ಜನರು ಅತ್ತ ಆಯೋಜನೆಯೂ ಇಲ್ಲದೆ ನೀರು ಇಲ್ಲದೆ ಪರದಾಡುವಂತಾಗಿದೆ

ಹೌದು ಕೇಂದ್ರ ಸರ್ಕಾರದ ಜಲ ಜೀವನ್ ಮಿಷನ್ ಅಡಿಯಲ್ಲಿ ಧಾರವಾಡ ಜಿಲ್ಲಾ ಪಂಚಾಯಿತಿ ವತಿಯಿಂದ ಜಲ್ ಜೀವನ್ ಯೋಜನೆ ಕಾಮಗಾರಿ ನಡೆಯುತ್ತಿದೆ ಅದರಲ್ಲೂ ಹುಬ್ಬಳ್ಳಿ ತಾಲೂಕಿನ ಶಿರಗುಪ್ಪಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಯೋಜನೆ ಪ್ರಾಯೋಗಿಕವಾಗಿ ಮಾಡಲಾಯಿತು ಆದರೆ ಪ್ರಾಯೋಗಿಕ ಯೋಜನೆಯನ್ನೇ ಸರಿಯಾಗಿ ಮಾಡದ ಕಳಪೆ ಕಾಮಗಾರಿ ಹಾಗೂ ಅವೈಜ್ಞಾನಿಕವಾಗಿ ಕುಡಿಯುವ ನೀರಿನ ಪೈಪ್ಗಳನ್ನು ಅಳವಡಿಸಲಾಗಿದೆ ಇದರಿಂದ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಮೊದಲ ಹಂತದಲ್ಲಿ ಹಳ್ಳ ಹಿಡಿದಿದೆ ಕನಿಷ್ಠ ಮೂರ್ಲಿಂದ ಮೂರುವರೆ ವರ್ಷ ಆಯ್ತು ಅದನ್ನು ಉದ್ಘಾಟನೆ ಮಾಡಿ ನಾನು ಗ್ರಾಮ ಪಂಚಾಯತ್ ಸದಸ್ಯ ಸಿರುಗುಪ್ಪಿ ಗ್ರಾಮದ ಧರಣೇಂದ್ರ ಅಂಗಡಿ ಅಂತ ಹೇಳಿ ನಮ್ಮ ಹೆಸರು ಈ ಜೆ ಜೆಂ ವರ್ಕ್ ವರ್ಷ ಆಯ್ತು ಓಪನಿಂಗ್ ಮಾಡಿ ಅವರು ಸರಿಯಾಗಿ ನಮಗ ಸ್ಪಂದನೆ ಮಾಡುವಲ್ರು ಸರಿಯಾಗಿ ನೀರು ಸಪ್ಲೈ ಮಾಡುವಲ್ರು ಅಲ್ಲೆಲ್ಲೇ ತೆಗ್ ತಗದಾರ ತೆಗ್ ತೆಗೆದು ಸರಿಯಾಗಿ ರಿಪೇರಿ ಮಾಡಿ ನಿಮ್ಗೆ ನೀರು ನೀರ್ ಮಾಡ್ರಿ ಅಂತೇಳಿ ಹೋಗ ಮತ್ತು ಅದೇ ಅವ್ರಿಗೆ ಒಂದು ಒಂದು ಸ್ಪಂದನಾ ಲೆಟರ್ ಕೊಟ್ಟಿದ್ವಿ ನಾವು ಅರ್ಜಿ ಕೊಟ್ಟಿದ್ದೀವಿ ಎಲ್ಲರ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರೂ ಕೂಡ್ಕೊಂಡು ಹೋಗಿ ಅವ್ರಿಗೆ ನೀವು ಆದಷ್ಟು ಜರೂರ ನಮಗೆ ಅವ್ರಿಗೆ ನಮಗ ಒಂದು ಸ್ಪಂದನೆ ಮಾಡಿ ನೀರು ಬರೋಂಗ್ ಮಾಡ್ರಿ ಅಂತೇಳಿ ದಯವಿಟ್ಟು ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಬಂದ್ರು ಅವ್ರು ಸ್ಪಂದನೆ ಮಾಡಿಲ್ಲ ಒಳ್ಳೆ ಅಲ್ಲೇ ತಗ್ಗ ಊರಾಗ ಅಲ್ಲೆಲ್ಲೇ ತಗ್ಗು ಬಿದ್ದವು ಜೆ ಜಿ ಅಮಿನ್ ಹಿಂಗಾಗಿ ನಿನ್ನೆ ಸಾಯಂಕಾಲ ರಾತ್ರಿ ಸಾಯಂಕಾಲ ಬೆಳಗಿನ ಜಾವ ಅವ್ರು ಹೊಲಕ್ ಹೊಂಟಾರ ಹೊಲ್ಕ್ ಹೋಗಾಗ ಎತ್ತು ಆಕಸ್ಮಿಕವಾಗಿ ಒಬ್ಬ ರೈತರು ಆ ಕಾಲು ಜಾರಿ ಅವರ ಬಿದ್ದ ಅದ್ರ ಕಾಲಿನ ಚಪ್ಪಿ ಮುರೈತಿ ಅದಕ್ಕೆ ಪರಿಹಾರ ಯಾರು ಕೊಡೋರು ಜಯ ಕೊಡೋರು ಏನು ಸರ್ಕಾರದವ್ರು ಕೊಡೋರು ಯಾರು ಕೊಡೋರು ಇದ್ರ ಕೊಣೆಗಾರ ಯಾರು ಕೊಡೋರು ಅದಕ್ಕೆ ಸಂಬಂಧ ನನ್ನ ಆದಷ್ಟು ಬೇಗನೆ ತಮ್ಮ ನೀರು ಬರುವಂಗ್ ಮಾಡಿ ತೆಗ್ಗಗಳನ್ನು ಮುಚ್ಚಿಸಿ ಎಲ್ಲಾ ರೈತರಿಗೆ ಎಲ್ಲಾ ನಮ್ಮ ಸುರಗುಪ್ಪಿ ಗ್ರಾಮಗಳ ನೀರನ್ನು ಅಭಾವವನ್ನು ತೀರ್ಸ್ಬೇಕಂದು ಅವರಲ್ಲಿ ಈ ಮುಖಾಂತರ ನಾನು ಕಳೆಕಳೆಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಸುಮಾರು ಒಟ್ಟು ಸಾವಿರದ ನಾನೂರು ಮನೆಗಳಿರುವ ಶಿರಗುಪ್ಪಿ ಗ್ರಾಮದಲ್ಲಿ ಸುಮಾರು ಎರಡು ಪಾಯಿಂಟ್ ನಲವತ್ತು ಕೋಟಿ ರೂಪಾಯಿಗೂ ಅಧಿಕ ವೆಚ್ಚದಲ್ಲಿ ಯೋಜನೆ ಕಾಮಗಾರಿ ಮಾಡಲಾಗಿದೆ ಪೈಪ್ಲೈನ್ ನಲ್ಲಿಗಳು ಮೀಟರ್ ಅಳವಡಿಕೆಯನ್ನ ಮಾಡಲಾಗಿದೆ ಆದರೆ ಕಳಪೆ ಕಾಮಗಾರಿಯಿಂದ ಯೋಜನೆ ಜನರಿಗೆ ತಲುಪುವ ಮೊದಲೇ ಹಾಳಾಗಿದ್ದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ ಈಗ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಷ್ಟ ನಮ್ಮ ಜೆ ಜೆಂ ವರಕ್ಕೆ ಸ್ಟಾರ್ಟ್ ಆಗಿ ಪೂಜೆ ಅವಾಗ ಆಯಿತು ಇನ್ನವರೆಗೆ ವರ್ಷ ಮೂರುವರೆ ವರ್ಷ ಆತ್ರಿ ಇನ್ನುವರೆಗೆ ಅಂದ್ರ ಅವ ಕಾಂಟ್ರಾಕ್ಟರ್ ಯಾರಂತಾನು ತಿರುಗಿ ನೋಡಿನಿಲ್ಲ ಕಾಂಟ್ರಾಕ್ಟರ್ ಮುಖನ ನೋಡಿಲ್ಲ ನಾವು ಊರಾಗ ಒಷ್ಟು ತೆಗ್ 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 ಕಡದು ಅಲ್ಲೆಲ್ಲೆಲ್ಲ ಕೈ ಬಿಟ್ಟಾರ ವರ್ಕ್ನು ಕಳಪೆ ಕಾಮಗಾರಿಕೆ ಆಗೈತಿ ಹೊಳ್ಳಿ ಈಗ ನಮ್ದು ಪಾಸ್ ಸಾಯಿಲ್ ಅಂತ ಅಂದ್ರೆ ಎರೆಮನಿಂದ ರೋಡ್ ಆ ರೋಡ್ ಅಲ್ಲೆಲ್ಲೇ ಅಡ್ಡಿ ಕೈ ಬಿಟ್ಟಾರ ಮಳೆಗಾಲ ಆದ್ರೆ ಅಡ್ಡಾಡಕ ತುಂಬಾ ತೊಂದರೆ ಆಕೈತಿ ಮುದುಕರು ಪದಕರು ಯಾರು ಅಡ್ಡಾಡ್ಸಿನ ಅಡ್ಡಾಡೋದು ಆಗುವಲ್ತು ಅಂದ್ರೆ ಒಳಗಿನ ಮಣ್ಣು ಹಡ್ಡಿ ಹಡ್ಡಿ ತೆಗೆದು ಮೇಲೆ ಹಾಕಿದ್ ಮೇಲೆ ಹಾಕಿ ನಳ ಹಾಕಿ ಹೋಗ್ಯಾರ ಅವು ನಳ ಹಾಕಿದ್ವು ಸರಿಯಾಗಿ ನೀರ್ ಬರ್ತಾ ಇಲ್ಲ ಒಂದ್ ನಳ ಬಂದ್ರೆ ಒಂಬತ್ ಒಂಬತ್ತು ಒಂಬತ್ ನಳ ಬರುದಿಲ್ಲ ಹೀಗಾಗಿ ಅವ ಜಗದೀಶ್ ಪಾಟೀಲ್ಗೆ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಿಇಒ ಹಾಗೂ ಮತ್ತೆ ಡಿ ಸಿ ಅವ್ರಿಗೆ ಆತ್ ಪದೇ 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 ನಮ್ಮ ಊರಿಂದ ಹೋಗಿ ನಾವು ಸದಸ್ಯರು ಮತ್ತೆ ಅಧ್ಯಕ್ಷರನ್ನು ಕರ್ಕೊಂಡು ಹೇಳಿವಿ ಒಬ್ಬ ಪ್ರತಿನಿಧಿನೂ ಇವ್ರಿಗೆ ಇವ್ರಿಗೆ ಹೇಳ್ತಾರ ಅಂತಂದ್ರೆ ಇವ್ರ ಸಿಇಒ್ರ ಏನ ಕಣ್ ಮುಚ್ಕೊಂಡ್ ಕುಂತಾರ ಏನ್ ಡಿ ಸಿ ಅವ್ರ ಕಣ್ ಮುಚ್ಕೊಂಡ್ ಕುಂತಾರ ನಮ್ಮ ಊರ್ ಅಂತಂದ್ರೆ ಸಿರುಗುಪ್ಪಿ ಗ್ರಾಮ ಅಂದ್ರೆ ಒಂದು ಮಾದರಿ ಗ್ರಾಮ ಇತ್ತು ಸಿರುಗುಪ್ಪಿಯಲ್ಲಿ ಆ ಮಾದರಿ ಗ್ರಾಮವನ್ನ ಈಗ ಜೆ ಜೆ ಎಂ ವರ್ಕ್ನವ್ರು ಬಂದು ಹಾಳ್ ಮಾಡಿ ಹೋಗ್ಬಿಟ್ಟಾರ ನಮಗೆ ಪಂಚಾಯತಿ ವರ್ಕ್ ಇಂದಾನಷ್ಟು ವರ್ಕ್ ಮಾಡುದು ಆಗ್ತಾ ಇಲ್ಲ ಕೋರ್ಟ್ ಗಟ್ಲೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಂತಂದ್ರೆ ಕೋನ್ ರೆಡ್ಡಿ ಅವ್ರಿಗೆ ಪದೇ ಪದೇ ಇದ್ರ ಸಂಬಂಧ ಭೇಟಗೇವಿ ಜೋಶಿ ಅವ್ರಿಗೂ ಭೇಟಿಗೇವಿ ನೋಡಿಲ್ಲ ನಮ್ಮ ನಮ್ಮ ಊರು ಅನ್ನೋದನ್ನ ಮಾಡಿ ಹೋದವ್ರು ಯಾರಪ್ಪ ಅಂತಂದ್ರೆ ಅದು ಜೆ ಜೆ ಎಂ ವರ್ಕ್ನವರು ಮೂರುವರೆ ವರ್ಷ ಅಂತಂದ್ರೆ ಒಂದು ಕಾಮಗಾರಿಗೆ ಅಂತಂದ್ರೆ ಚಲೋ ಆಗಿರ್ತಕ್ಕಂದ್ರೆ ಬುದಿ ಪೂಜೆ ಮಾಡಿ ಅದಕ್ಕೆ ಇಂತಿಷ್ಟು ದಿನ ಅಂತ ಮುಗಿಸು ಕಾರ್ಯಕ್ರಮ ಇರ್ತೈತಿ ಆ ಕಾರ್ಯಕ್ರಮದ ಒಳಗನ್ನ ಇನ್ನೂ ಮುಗಿಸಿನೂ ಇಲ್ಲ ಅದನ್ನ ನಾವು ಹೃದಾಗೊಮ್ಮೆ ಹಂತ ಹಂತವಾಗಿ ಮುಗಿಸ್ತೇವೆ ಅಂತ ಹೇಳಿ ನಮ್ಮ ಮೇಲೆ ಸಾಫ್ ಮಾಡಿ ಕಳಿಸ್ತಾರೆ ಸಿ ಅವ್ರಿಗೆ ಕಳಿಸ್ತಾರ ಹಿಂಗಾಗಿ ನಾವು ಬದುಕೋದು ಕಷ್ಟ ನಾವು ರೈತರ ಎತ್ತು ಚಕಡಿ ಮುದಿಕ್ಯಾರ ಅಡ್ಡ ಆ ಆ ಎಲ್ಲ ರೋಡನ್ನು ಹದಗೆಡಿಸಿ ಹಳ್ಳ ಕೂಡ್ಸಿ ಬಿಟ್ರ ಹೇಳಿದ್ರೆ ಏನ್ ನಾವು ಮಾಡ್ತೇವಿ ನಾವು ಮಾಡ್ತೀವಿ ಹೇಳ್ತೀವಿ ಏ ಟೆಂಡರ್ ಕ್ಯಾನ್ಸಲ್ ಮಾಡ್ತೇವಿ ಅವ್ರದ್ದು ಅಂತ ಹೇಳ್ತಾರ ಇನ್ನವರೆಗೆ ಅಂತಂದ್ರೆ ನಮ್ಮ ನಮ್ಮ ಊರಿಗೆ ಒಳ್ಳೆ ಇನ್ನೊಬ್ರು ಯಾರು ಬಂದು ನೋಡಿಲ್ಲ ಸಿಇಒ್ರು ಅಥವಾ ಡಿ ಸಿ ಅವರು ಅಥವಾ ಇಷ್ಟು ಬಂದು ಮನವಿ ಕೊಟ್ಟೀವಿ ಯಾರು ಸಂಬಂಧಪಟ್ಟ ಅಧಿಕಾರಿ ಕೋನ್ ರೆಡ್ಡಿ ಅವ್ರ ಸತಿಗೆ ಬಂದು ಬಂದು ನೋಡಿಲ್ಲ ಎಲ್ಲ ರೋಡ್ ಅಂತ ಅದೇ ಹದಗೆಡ್ಸ ಹಳ್ಳ ಕೂಡಿಸೋವು ಇದಕ್ಕೆ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ನಾವು ಜನಪ್ರತಿನಿಧಿಗಳು ಹೇಳ್ತೇವೆ ಅಂತಂದ್ರೆ ಅವ್ರಿಗೆ ಯಾವುದೇ ಇದು ಇಲ್ಲ ಇದನ್ನ ನಾವು ಇನ್ನು ಒಂದು ವಾರದ ಒಳಗನೆ ಎಲ್ಲಾರನ್ನು ಕರ್ಕೊಂಡೆ ನಮ್ಮ ಊರಿನ ಹಿರಿಯಾರ ಕರ್ಕೊಂಡ್ ಪಿಬಿ ರೋಡನ್ನ ರೋಡ್ ಅನ್ನ ಬಂದ್ ಮಾಡುತ್ತ ಬಂದ್ ಮಾಡುವ ಸಮಯದಾಗ ಈಗ ನಾವು ದಯವಿಟ್ಟು ಇದನ್ನ ಯಾರು ಇದು ಇನ್ನು ಒಂದ್ ವಾರದೊಳಗೆ ಇದನ್ ಯಾರು ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ನಾವು ಸಂಪೂರ್ಣವಾಗಿ ರೋಡ್ ಬಂದ್ ಮಾಡಿ ಇದನ್ನ ದೊಡ್ಡ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳ್ತಾ ಈ ಮುಖಾಂತರವನ್ನು ತಿಳಿಸ್ತೇವಿ ದಯವಿಟ್ಟು ಎಲ್ಲರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಯಾರಾದಿರೂ ಗೊತ್ತಿಲ್ಲ ನಮಗೆ ಸಂಬಂಧಪಟ್ಟ ಅಧಿಕಾರಿಗಳು ಜೈ ಜೆ ಮಾರ್ಕಂತಿ ಹಾಳಾಗೈತಿ ದಯವಿಟ್ಟು ಇದನ್ನ ಜಲ್ದಿ ಮಾಡ್ಕೊಡ್ರಿ ಅಂತ ಕೇಳ್ಕೊತೇನೆ ಅಷ್ಟೇ